ಗೋಲ್ಡ್ ಹಾಗೆ ಸಿಲ್ವರ್ ಪ್ರೈಸಲ್ಲಿ ಒಂದು ದೊಡ್ಡ ರ್ಯಾಲಿಯನ್ನು ನಾವು ನೋಡ್ತಾ ಇದ್ದೀವಿ. ಈ ರ್ಯಾಲಿ ಇನ್ನು ಮುಂದೆ ಕೂಡ ಮುಂದುವರಿಯತ್ತಾ ಅಥವಾ ಒಂದಷ್ಟು ಕರೆಕ್ಷನ್ ಅನ್ನು ನಾವು ನೋಡ್ತೀವಾ? ಈ ರ್ಯಾಲಿಯನ್ನು ಮಿಸ್ ಮಾಡಿದವರಿಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಇದು ರೈಟ್ ಟೈಮಾ ಅಥವಾ ವೆಯ್ಟ್ ಮಾಡಬೇಕಾ? ಗೋಲ್ಡ್ ಹಾಗೆ ಸಿಲ್ವರ್ ಚಾರ್ಟ್ ಏನನ್ನ ಸಜೆಸ್ಟ್ ಮಾಡ್ತಿದೆ ಅನ್ನೋದನ್ನು ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ಆಲ್ರೆಡಿ ಗೋಲ್ಡ್ ಹಾಗೆ ಸಿಲ್ವರ್ ಬಗ್ಗೆ ಸಪ್ರೇಟ್ ಆದ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಅದರಲ್ಲಿ ಈ ಹಿಂದೆ ಗೋಲ್ಡ್ ಯಾವ ರೀತಿ ಪರ್ಫಾರ್ಮೆನ್ಸನ್ನು ಮಾಡ್ತಾ ಇದೆ, ಗೋಲ್ಡ್ ರೇಟ್ ಯಾಕೆ ಜಾಸ್ತಿ ಆಗುತ್ತೆ ಅಥವಾ ಸಿಲ್ವರ್ ಯಾವ ರೀತಿ ರಿಟರ್ನನ್ನು ಕೊಟ್ಟಿದೆ, ಇದರ ಪ್ರೈಸ್ ರೈಸ್ ಆಗಲಿಕ್ಕೆ ಕಾರಣ ಏನು ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಗೆ ಪಿನ್ಡ್ ಕಮೆಂಟಲ್ಲಿ ಹಾಕಿರ್ತೀನಿ. ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕ್ಲಿಯರ್ ಆದ ಒಂದು ಪಿಕ್ಚರ್ ಸಿಗುತ್ತೆ. ಅದೇ ರೀತಿ ಯಾವ ರೀತಿ ನಾವು ಗೋಲ್ಡ್ ಹಾಗೆ ಸಿಲ್ವರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅನ್ನೋದಕ್ಕೆ ಕೂಡ ಒಂದು ಆನ್ಸರ್ ಸಿಗುತ್ತೆ. ಈಗ ನಾವು ಗೋಲ್ಡ್ ಹಾಗೆ ಸಿಲ್ವರ್ ಚಾರ್ಟ್ ಏನನ್ನ ಸಜೆಸ್ಟ್ ಮಾಡ್ತಾ ಇದೆ, ಸೊ ನಾವು ಏನು ಮಾಡ್ಬೋದು ಇನ್ನು ಮುಂದೆ ಅನ್ನೋದನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ನಾವೀಗ ಗೋಲ್ಡ್ನ ಡೈಲಿ ಚಾರ್ಟನ್ನು ನೋಡ್ತಾ ಇದೀವಿ. ಗೋಲ್ಡ್ನ ಪ್ರೈಸನ್ನು ನಾವು ನೋಡಿದಾಗ ಆಗಸ್ಟ್ ನಂತರ ಒಂದು ಶಾರ್ಪ್ ಒನ್ ವೇ ರ್ಯಾಲಿಯನ್ನು ಗೋಲ್ಡ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನಾನು ಎಮ್ ಸಿ ಎಕ್ಸ್ನ ಗೋಲ್ಡ್ ಚಾರ್ಟನ್ನು ಹಾಕೊಂಡಿದ್ದೀನಿ. ಆಗಸ್ಟ್ ನಂತರ ನಾವಿಲ್ಲಿ ನೋಡ್ಬೋದು ಶಾರ್ಪ್ ಆಗಿ ರ್ಯಾಲಿಯನ್ನು ಮಾಡುತ್ತೆ. ಮೆಜಾರಿಟಿ ಡೇ ಒಂದು ಗ್ರೀನ್ ಕ್ಯಾಂಡಲ್ಗಳೇ ನೋಡ್ತಾ ಸಿಕ್ಕಿರುವಂಥದ್ದು. ಈಗ ಎಮ್ ಸಿ ಎಕ್ಸ್ ಅಲ್ಲಿ ಪ್ರೈಸನ್ನು ನಾವು ನೋಡಿದ್ರೆ ಒಂದು ಲಕ್ಷದ ಹದಿನೇಳು ಸಾವಿರದ ಐನೂರ ಐವತ್ತು ಇರುವಂಥದ್ದು. ಇದು ಫ್ರೈಡೆಯ ಟ್ರೇಡಿಂಗ್ ಪ್ರೈಸ್ ಆಗುತ್ತೆ ಎಮ್ ಸಿ ಎಕ್ಸ್ ಅಲ್ಲಿ. ಎಮ್ ಸಿ ಎಕ್ಸ್ ಫ್ಯೂಚರ್ನ ಗೋಲ್ಡ್ ಪ್ರೈಸ್ ಆಗುತ್ತೆ. ಇದು ಟೆನ್ ಗ್ರಾಮ್ ಗೋಲ್ಡಿಗೆ ಇರುವಂಥ ಒಂದು ಪ್ರೈಸ್ ಆಗುತ್ತೆ. ಸೊ ಒಂದು ಆಗಸ್ಟ್ ನಂತರ ಒಂದು ಶಾರ್ಪ್ ಆದ ರ್ಯಾಲಿಯನ್ನು ಗೋಲ್ಡಲ್ಲಿ ನಾವು ನೋಡ್ತಾ ಇದ್ವಿ. ಒಂದು ದೊಡ್ಡ ಅಪ್ ಟ್ರೆಂಡಲ್ಲಿ ಗೋಲ್ಡ್ ಇರುವಂಥದ್ದು. ಈ ಹಿಂದೆ ಕೂಡ ಅಪ್ ಟ್ರೆಂಡಲ್ಲಿತ್ತು. ಸೊ ಏಪ್ರಿಲ್ ನಂತರ ಮೇ ಬಿ ಒಂದು ಕನ್ಸಾಲಿಡೇಷನ್ ಟು ಅಪ್ ಟ್ರೆಂಡಲ್ಲಿತ್ತು. ಬಟ್ ಆಗಸ್ಟ್ ನಂತರ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡಿಕೊಂಡು ಅಪ್ ಹೋಗುತ್ತೆ. ಸೊ ನಾವು ಗೋಲ್ಡ್ನ ವೀಕ್ಲಿ ಚಾರ್ಟನ್ನು ನಾವು ನೋಡಿದ್ರೆ, ಸೊ ಇಲ್ಲಿ ಇನಿಷಿಯಲಿ ಇದು ಬ್ರೇಕ್ಔಟ್ ಆದಂಥದ್ದು. ಸೊ ವೀಕ್ಲಿ ಚಾರ್ಟಲ್ಲಿ ನಾವು ನೋಡಿದ್ರೆ, ಸೊ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಬ್ರೇಕ್ಔಟ್ ಆಗುತ್ತೆ. ನೆಕ್ಸ್ಟ್ ಎಪ್ಪತ್ನಾಲ್ಕು ಸಾವಿರ ಲೆವೆಲ್ಗೆ ಒಂದು ರೀಟೆಸ್ಟನ್ನು ಕೊಡುತ್ತೆ. ಎಪ್ಪತ್ನಾಲ್ಕು ಸಾವಿರ ಒಂದು ಬ್ರೇಕ್ಔಟ್ ಲೆವೆಲ್ ಆಗುತ್ತೆ, ಅಲ್ಲಿ ರೀಟೆಸ್ಟನ್ನು ಮಾಡುತ್ತೆ. ಅದಾದ ನಂತರ ಒನ್ ವೇ ರ್ಯಾಲಿಯನ್ನು ಗೋಲ್ಡ್ ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ಯಾವುದೇ ರಿಟ್ರೇಸ್ಮೆಂಟ್ ಇಲ್ಲ. ಸೊ ಇಲ್ಲಿ ಒಂದಷ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದಷ್ಟು ಕನ್ಸಾಲಿಡೇಷನ್ ಮಾಡುವಂಥ ಪ್ರಯತ್ನ ಮಾಡುತ್ತೆ. ನೆಕ್ಸ್ಟ್ ಅಗೇನ್ ಟ್ರೆಂಡ್ ಅಪ್ಪಲ್ಲೇ ಕಂಟಿನ್ಯೂ ಆಗುತ್ತೆ. ಇಲ್ಲೊಂದು ಬ್ರೇಕ್ಔಟ್ ಆದ ನಂತರ ಸ್ಟ್ರಾಂಗ್ ಆಗಿ ಒಂದು ಅಪ್ ಮೂವನ್ನು ಕೊಡುತ್ತೆ, ಸ್ಟ್ರಾಂಗ್ ಅಪ್ ಮೂವನ್ನು ಕೊಡ್ತಾ ಇತ್ತು. ಸೊ ಅದೇ ರೀತಿ ಈ ಹಿಂದೆ ಕೂಡ ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ಮಾಡಿಕೊಂಡು ಮೇಲೆ ಹೋಗಿರೋದು ಗೋಲ್ಡ್ ಚಾರ್ಟನ್ನು ನೋಡಿದಾಗ ನಾವು ಕ್ಲಿಯರ್ ಆಗಿ ಒಂದು ಅಪ್ ಟ್ರೆಂಡಲ್ಲೇ ಗೋಲ್ಡ್ ಚಾರ್ಟ್ ಇರುವಂಥದ್ದು. ಸೊ ಹಾಗಾದರೆ ಈಗ ನಾವು ಗೋಲ್ಡ್ ಚಾರ್ಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಇದು ರೈಟ್ ಟೈಮ? ಆಲ್ರೆಡಿ ಒಂದು ರ್ಯಾಲಿಯನ್ನು ಮಾಡಿದೆ. ಸೊ ಇದು ನಮಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೈಟ್ ಟೈಮ? ಈಗ ಏನಾದರೂ ನಾವು ಇನ್ವೆಸ್ಟ್ಮೆಂಟನ್ನು ಮಾಡಿದರೆ ಸೊ ಏನಾದರೂ ಕರೆಕ್ಷನ್ ಬಂದರೆ ಏನು ಮಾಡ್ಬೋದು ಅಂತ ನಾವು ನೋಡೋಣ. ಸೊ ಮೊದಲನೇದಾಗಿ ಇಲ್ಲಿ ಇನ್ವೆಸ್ಟ್ಮೆಂಟನ್ನು ನಾವು ಎರಡು ರೀತಿ ಡಿವೈಡ್ ಮಾಡ್ಬೋದು. ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್, ಇನ್ನೊಂದು ಟ್ರೇಡಿಂಗ್ ಅಥವಾ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಂತ ಕರಿಬೋದು. ಸೊ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ, ನಾನು ಈ ಹಿಂದಿನ ಗೋಲ್ಡ್ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ ಹಾಗೆ ನಮ್ಮ ಪೋರ್ಟ್ಫೋಲಿಯೋದ ಒಂದಷ್ಟು ಪಾರ್ಟನ್ನು ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಇಡ್ಬೋದು. ಯಾಕೆ ಗೋಲ್ಡ್ ಒಂದು ಸೇಫ್ ಅಸೆಟ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅದೇ ರೀತಿ ಒಂದಷ್ಟು ವಾಲಟಿಲಿಟಿ ಕಡಿಮೆ ಇರುತ್ತೆ. ನಾರ್ಮಲಿ ಮಾರ್ಕೆಟ್ ಒಂದು ನೆಗೆಟಿವ್ ರಿಟರ್ನನ್ನು ಕೊಡ್ತಾ ಇರುವಾಗ ಅಥವಾ ಈಕ್ವಿಟಿ ಒಂದು ನೆಗೆಟಿವ್ ರಿಟರ್ನನ್ನು ಕೊಡ್ತಾ ಇರುವಾಗ ಗೋಲ್ಡ್ ಸ್ವಲ್ಪ ಸ್ಟೇಬಲ್ ಆಗಿರುತ್ತೆ ಅಥವಾ ಒಂದು ಪಾಸಿಟಿವ್ ರಿಟರ್ನನ್ನು ಕೊಡುವಂಥ ಪ್ರಯತ್ನ ಮಾಡುತ್ತೆ. ಸೊ ಹಾಗಾಗಿ ನಮ್ಮ ಪೋರ್ಟ್ಫೋಲಿಯೋಗೆ ಒಂದು ಹೆಜ್ಜೆ ರೀತಿಯಾಗಿ ಗೋಲ್ಡನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಈಗಲೂ ಕೂಡ ಅಷ್ಟೇ ನೀವೇನಾದರೂ ಇನ್ವೆಸ್ಟರ್ ಆಗಿದ್ದರೆ ಲಾಂಗ್ ಟರ್ಮ್ವರೆಗೂ ನಿಮ್ಮ ವ್ಯೂ ಇದೆ, ಹತ್ತು ವರ್ಷ ಹದಿನೈದು ವರ್ಷ ಈ ರೀತಿ ವ್ಯೂ ಇತ್ತು ಅಂತ ಹೇಳಿದ್ರೆ ನೀವು ನಿಮ್ಮ ಪೋರ್ಟ್ಫೋಲಿಯೋದ ಒಂದು ಪಾರ್ಟನ್ನು ಗೋಲ್ಡ್ ಮೇಲೆ ಹಾಕಿ ಇನ್ವೆಸ್ಟ್ಮೆಂಟನ್ನು ಮಾಡಿ ಇಡ್ಬೋದು. ಯಾಕೆ ಕೇಳಿದರೆ ಮಾರ್ಕೆಟನ್ನು ನಮಗೆ ಟೈಮಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೈಟ್ ಟೈಮ್ ಯಾವುದು ಕೇಳಿದರೆ ಇವತ್ತೇ ರೈಟ್ ಟೈಮ್ ಅಂತ ಹೇಳ್ಬೋದು. ನಾಳೆ ಮಾರ್ಕೆಟಲ್ಲಿ ಏನು ಕೂಡ ಆಗ್ಬೋದು, ಡೌನ್ ಕೂಡ ಆಗ್ಬೋದು, ಅಪ್ ಕೂಡ ಆಗ್ಬೋದು. ಡೌನ್ ಆದರೆ ಯಾವ ಪಾಯಿಂಟಲ್ಲಿ ನಾವು ಎಕ್ಸಿಟ್ ಆಗಬೇಕು ಅಂತ ನಮಗೊಂದು ಗೊತ್ತಿರಬೇಕಾಗತ್ತೆ ಅಷ್ಟೇ. ಬಿಟ್ಟರೆ ಲಾಂಗ್ ಟರ್ಮ್ ವ್ಯೂ ಇತ್ತು ಅಂತ ಹೇಳಿದ್ರೆ ನಿಮ್ಮ ಪೋರ್ಟ್ಫೋಲಿಯೋದ ಒಂದು ಸ್ಮಾಲ್ ಪರ್ಸೆಂಟೇಜ್ ಗೋಲ್ಡಲ್ಲಿ ಇರುವಂಥದ್ದು ಬೆಟರ್ ಆಗುತ್ತೆ. ಸೊ ಇನ್ನೊಂದು ಇರುವಂಥದ್ದು, ನೀವು ಟ್ರೇಡರ್ ಆಗಿದ್ದರೆ, ಸೊ ಟ್ರೇಡರ್ ಆಗಿದ್ದರೆ ನೀವು ಆ್ಯಸ್ ಪರ್ ಚಾರ್ಟೇ ಕೆಲಸ ಮಾಡಬೇಕಾಗತ್ತೆ. ಈಗ ನಾವು ಚಾರ್ಟನ್ನು ನೋಡಿದ್ರೆ ಸ್ಟ್ರಾಂಗ್ ಆದ ಒಂದು ಅಪ್ ಟ್ರೆಂಡಲ್ಲಿದೆ. ಕರೆಂಟ್ ಪ್ರೈಸಲ್ಲಿ ಮೇ ಬಿ ಎಂಟ್ರಿ ಮಾಡಿದರೆ ನಿಮಗೆ ಬೆಟರ್ ಸ್ಟಾಪ್ ಲಾಸ್ ಸಿಗಲಿಕ್ಕಿಲ್ಲ. ಸೊ ಸ್ಟಾಪ್ ಲಾಸ್ ನಿಮಗೆ ಸಿಕ್ತು, ಒಳ್ಳೆ ಸ್ಟಾಪ್ ಲಾಸ್ ಇತ್ತು ಅಂತೇಳಿ ಈಗಲೂ ಕೂಡ ಎಂಟ್ರಿ ಮಾಡ್ಬೋದು. ಯಾಕೆ ಹೇಳಿದ್ರೆ ಆಲ್ರೆಡಿ ಸ್ಟ್ರಾಂಗ್ ಬುಲ್ ರನ್ನಲ್ಲಿ ಇರುವಂಥದ್ದು. So as per technical analysis ಎಲ್ಲಿವರೆಗೆ ಚಾರ್ಟ್ ಬುಲಿಶ್ ಇರುತ್ತೋ ಅಲ್ಲಿವರೆಗೆ ನಾವು ಬುಲಿಶ್ ಇದೆ ಅಂತ ಹೇಳಬೇಕಾಗುತ್ತೆ. ಇನ್ನೇನಾದರೂ ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ಆಗಿ ಒಂದಷ್ಟು ರಿಟ್ರೇಸ್ಮೆಂಟ್ ಬರುತ್ತೆ ಅಂತ ನೆಕ್ಸ್ಟ್ ನೋಡಬೇಕಾಗುತ್ತೆ. ಆಸ್ ಆಫ್ now ಚಾರ್ಟನ್ನು ನಾವು ನೋಡಿದಾಗ ಒಂದು ಸ್ಟ್ರಾಂಗ್ ಬುಲಿಶಲ್ಲಿ ಇರುವಂಥದ್ದು. ಸೊ ಇಲ್ಲಿ ಒಂದು ಬ್ರೇಕ್ಔಟನ್ನು ಕೊಟ್ಟಿದೆ ಒಂದು ಲಕ್ಷ ಲೆವೆಲಲ್ಲಿ, ಒಂದು ಲಕ್ಷ ಎರಡು ಸಾವಿರದಲ್ಲಿ ಒಂದು ಬ್ರೇಕ್ಔಟನ್ನು ಮಾಡಿಕೊಂಡು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡ್ತಿದೆ ವೀಕ್ಲಿ ಚಾರ್ಟನ್ನು ನಾವು ನೋಡಿದಾಗ. ಸೊ ಚಾರ್ಟ್ ಪಾಸಿಟಿವ್ ಅಲ್ಲಿ ಇರುವಂಥದ್ದು. ಸೊ ನೀವು ಥಿಂಕ್ ಮಾಡಬೇಕಾಗತ್ತೆ, ನೀವು ಆಸ್ ಎ ಟ್ರೇಡರ್ ಆಗಿ ಇದ್ದೀರಾ ಅಥವಾ ಆಸ್ ಎ ಇನ್ವೆಸ್ಟರ್ ಆಗಿ ಲಾಂಗ್ ಟರ್ಮ್ವರೆಗೂ ಇಟ್ಕೊಳ್ಳುವಂಥ ಪ್ಲಾನ್ ಇದೆಯಾ ಅಂತ. ಸೊ ಅದರ ಪ್ರಕಾರ ನೀವು ನಿಮ್ಮ ಪೊಸಿಷನ್ ಅನ್ನು ಬಿಲ್ಡ್ ಮಾಡಬೇಕಾಗತ್ತೆ. ಅದೇ ರೀತಿ ಈ ಮಾರ್ಕೆಟಲ್ಲಿ ಟ್ರೇಡ್ ಆಗುವ ಇನ್ಸ್ಟ್ರೂಮೆಂಟ್ಗಳಿಗೆಲ್ಲವೂ ಒಂದು ಸೈಕಲ್ ಇರುತ್ತೆ. ಅವು ಪ್ರತಿ ವರ್ಷ ರೈಸ್ ಆಗ್ತಾ ಇರೋದಿಲ್ಲ ಅಥವಾ ಪ್ರತಿ ವರ್ಷ ಒಂದಷ್ಟು ಡೌನ್ ಮೂವ್ ಅನ್ನು ಕೊಡ್ತಾ ಇರೋದಿಲ್ಲ. ಸೊ ಒಂದೊಂದು ಸೈಕಲಲ್ಲಿ ಒಂದು ರ್ಯಾಲಿಯನ್ನು ಮಾಡ್ತಾ ಇರುತ್ತೆ. ಸೊ ಇಲ್ಲಿ ಈ ವರ್ಷ ಗೋಲ್ಡ್ ಒಂದು ಬೆಟರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಸೊ ಈಗ ಈಗ ಈಕ್ವಿಟಿ ಮಾರ್ಕೆಟ್ ಸ್ವಲ್ಪ ಡಲ್ ಆಗಿದೆ ಅಂತ ಹೇಳ್ಬೋದು. ಈ ಹಿಂದೆ ನಾವು ನೋಡಿದಾಗ, ಈ ಹಿಂದೆ ಗೋಲ್ಡ್ನ ಚಾರ್ಟನ್ನು ನಾವು ನೋಡಿದಾಗ ಇಲ್ಲಿ ಎರಡು ಸಾವಿರದ ಇಪ್ಪತ್ತು ಆಗಸ್ಟಿಂದ ಇಲ್ಲಿ ನಾವು ನೋಡ್ಬೋದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರವರೆಗೂ ಗೋಲ್ಡ್ ಒಂದು ಕನ್ಸಾಲಿಡೇಷನ್ ಮೂವನ್ನು ಮಾಡ್ತಾ ಇತ್ತು. ಸೊ ಇಲ್ಲಿ ಯಾವುದೇ ರೀತಿಯ ಮೂವನ್ನು ಗೋಲ್ಡ್ ಮಾಡ್ತಾ ಇರಲಿಲ್ಲ. ಸೊ ಅದಾದ ನಂತರ ಒಂದು ಬ್ರೇಕ್ಔಟನ್ನು ಮಾಡುತ್ತೆ, ನೆಕ್ಸ್ಟ್ ಒಂದು ಕನ್ಸಾಲಿಡೇಷನ್ ಮಾಡುತ್ತೆ, ನೆಕ್ಸ್ಟ್ ಅಗೇನ್ ಒಂದು ಬ್ರೇಕ್ಔಟನ್ನು ಮಾಡುತ್ತೆ, ಒಂದು ಕನ್ಸಾಲಿಡೇಷನ್ ಮಾಡುತ್ತೆ, ಈಗ ಒಂದು ಸ್ಟ್ರಾಂಗ್ ರ್ಯಾಲಿನ ಮಾಡಿದೆ. ಸೊ ಇದೊಂದು ಸೈಕಲ್. ಸೊ ಮಾರ್ಕೆಟ್ ಒಂದು ಅಪ್ ಮೂವನ್ನು ಕೊಡುತ್ತೆ, ಒಂದು ಕನ್ಸಾಲಿಡೇಷನ್, ಅಗೇನ್ ಒಂದು ಅಪ್ ಮೂವ್, ಒಂದು ಕನ್ಸಾಲಿಡೇಷನ್, ಅಗೇನ್ ಒಂದು up move, again ಕನ್ ಬ್ರೇಕ್ಔಟ್, ಅಗೇನ್ ಒಂದು ಅಪ್ ಮೂವನ್ನು ಕೊಟ್ಟಿದೆ. ಮೇ ಬಿ ನೆಕ್ಸ್ಟ್ ಒಂದಷ್ಟು ಟೈಮ್ ಒಂದು ಕನ್ಸಾಲಿಡೇಷನ್ ಮೂವನ್ನು ಮಾಡ್ತಾ ಇರ್ಬೋದು. ಸೊ ಹಾಗಾಗಿ ಪ್ರತಿ ವರ್ಷ ಮಾರ್ಕೆಟ್ ಅಪ್ ಹೋಗುತ್ತೆ, ಅದು ಪ್ರತಿ ವರ್ಷ ಗೋಲ್ಡ್ ಅಪ್ಪೇ ಹೋಗಬೇಕಂದ್ರೆ ಆಗೋದಿಲ್ಲ. ಒಂದಷ್ಟು ಟೈಮ್ ಒಂದು ಸೈಕಲಲ್ಲಿ ಇರುವಾಗ ಗೋಲ್ಡ್ ಒಂದಷ್ಟು ಬೆಟರ್ ಆದ ರಿಟರ್ನನ್ನು ಕೊಡ್ತಾ ಇದೆ. ಸೊ ಈಗ ಒಂದು ಅಪ್ ಟ್ರೆಂಡಲ್ಲಿದೆ, ಒಂದು ಬೆಟರ್ ರಿಟರ್ನನ್ನು ಕೊಟ್ಟಿದೆ. ಇಲ್ಲಿ ಇಷ್ಟು ವರ್ಷ ಕನ್ಸಾಲಿಡೇಷನ್ ಮಾಡ್ತಾ ಇರುವಾಗ ಗೋಲ್ಡ್ನ ಬಗ್ಗೆ ಯಾರೂ ಮಾತಾಡ್ತಾ ಇರಲಿಲ್ಲ. ಯಾಕೆ ಹೇಳಿದ್ರೆ ಗೋಲ್ಡ್ ಯಾವುದೇ ರಿಟರ್ನ್ ಕೊಡ್ತಾ ಇರಲಿಲ್ಲ. ಈಗ ಯಾಕೆ ಎಲ್ಲರೂ ಗೋಲ್ಡ್ ಗೋಲ್ಡ್ ಅಂತಿದ್ದಾರೆ? ಸೊ ಈಗ ಗೋಲ್ಡಲ್ಲಿ ತುಂಬ ದೊಡ್ಡದಾದ ರ್ಯಾಲಿಯನ್ನು ನಾವು ನೋಡ್ತಾ ಇದ್ದೀವಿ, ಒಳ್ಳೆ ರಿಟರ್ನ್ ಕೊಡ್ತಿದೆ. ಅದೇ ರೀತಿ ಸೊ ಇಲ್ಲಿ ಗೋಲ್ಡ್ ಕನ್ಸಾಲಿಡೇಷನ್ ಮಾಡ್ತಿರುವಾಗ ಈಕ್ವಿಟಿ ಮಾರ್ಕೆಟ್ ತುಂಬ ಒಳ್ಳೆ ರಿಟರ್ನನ್ನು ಕೊಡ್ತಾ ಇತ್ತು. ಸೊ ಹಾಗಾಗಿ ಅಲ್ಲಿ ಯಾರು ಗೋಲ್ಡ್ನ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ಗೋಲ್ಡ್ ಈಗ ಒಂದು ಬುಲ್ಲಿಶ್ ಫೇಸಲ್ಲಿದೆ, ಒಂದು ಅಪ್ ಟ್ರೆಂಡ್ ಫೇಸಲ್ಲಿದೆ. ಅದೇ ರೀತಿ ನೆಕ್ಸ್ಟ್ ಅಗೇನ್ ಒಂದು ಕನ್ಸಾಲಿಡೇಷನ್ ಅಥವಾ ಕರೆಕ್ಷನ್ ಫೇಸ್ ಬರ್ಬೋದು. ಆಗ ನಾವು ಅಗೇನ್ ಗೋಲ್ಡಲ್ಲಿ ರಿಟರ್ನ್ ಸಿಗ್ತಾ ಇಲ್ಲ ಅಂತ ಇನ್ನೊಂದು ಕಡೆ ಶಿಫ್ಟ್ ಮಾಡೋದಲ್ಲ. ಸೊ ನೀವು ಇನ್ವೆಸ್ಟರ್ ಆಗಿದ್ದರೆ ನಿಮ್ಮ ಪೋರ್ಟ್ಫೋಲಿಯೋದ ಒಂದು ಪರ್ಸೆಂಟೇಜನ್ನು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ಆಗುತ್ತೆ. ಲಾಂಗ್ ಟರ್ಮ್ವರೆಗೂ ನೀವು ಅದನ್ನು ಹೋಲ್ಡ್ ಮಾಡುವಂಥದ್ದು ಬೆಟರ್ ಆಗುತ್ತೆ, ಒಂದು ಡೀಸೆಂಟ್ ರಿಟರ್ನನ್ನು ಕೊಡ್ತಾ ಬರುತ್ತೆ. ಅದೇ ರೀತಿ ಟ್ರೇಡರ್ ಆಗಿದ್ರೆ ಆಸ್ ಪರ್ ಚಾರ್ಟ್ ನೀವು ಟ್ರೇಡನ್ನು ಮಾಡಬೇಕಾಗುತ್ತೆ. ಚಾರ್ಟಲ್ಲಿ ನೆಗೆಟಿವ್ ಸಿಗ್ನಲ್ ಸಿಕ್ಕಿದಾಗ ಎಕ್ಸಿಟ್ ಮಾಡಬೇಕಾಗುತ್ತೆ, ಪಾಸಿಟಿವ್ ಟ್ರೆಂಡ್ ಇದ್ದಾಗ ಅದೆಲ್ಲ ಆ ರ್ಯಾಲಿನ ನಾವು ರೈಡ್ ಮಾಡ್ಬೋದಾಗುತ್ತೆ. ಅದೇ ರೀತಿ ಇನ್ನೊಂದು ಮೆಟಲ್ ಇರುವಂಥದ್ದು ಸಿಲ್ವರ್. ಸಿಲ್ವರ್ ಕೂಡ ಕಳೆದ ಒಂದಷ್ಟು ದಿನದಿಂದ ಒಂದು ದೊಡ್ಡದಾದ ರ್ಯಾಲಿನ ಮಾಡ್ತಿದೆ. ಅದರ ಚಾರ್ಟನ್ನು ನಾವೀಗ ನೋಡೋಣ. ಅಗೇನ್ ನಾವು ಎಮ್ ಸಿ ಎಕ್ಸ್ನ ಸಿಲ್ವರ್ ಚಾರ್ಟನ್ನು ನೋಡ್ತಾ ಇದ್ದೀವಿ. ಸೊ ಕರೆಂಟ್ ಪ್ರೈಸ್ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೈದು ಇರುವಂಥದ್ದು ಒಂದು ಕೆ ಜಿ ಸಿಲ್ವರ್ಗೆ. ಅಗೇನ್ ಮಾರ್ಚ್ ನಂತರ ಸಿಲ್ವರಲ್ಲಿ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಆಲ್ರೆಡಿ ನಾನು ಸಿಲ್ವರ್ ಬಗ್ಗೆ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೀನಿ, ಆ ವಿಡಿಯೋವನ್ನು ನೋಡ್ಕೊಳ್ಳಿ. ಸೊ ಮಾರ್ಚಲ್ಲಿ ಒಂದು ಬ್ರೇಕ್ಔಟ್ ಆಗುತ್ತೆ, ಇಲ್ಲಿ ಒಂದು ಲಕ್ಷ ಲೆವೆಲಲ್ಲಿ ಒಂದು ಬ್ರೇಕ್ಔಟ್ ಆಗುತ್ತೆ. ನೆಕ್ಸ್ಟ್ ಒನ್ ವೇ ರ್ಯಾಲಿನ ಸಿಲ್ವರ್ ಕೂಡ ಮಾಡ್ತದೆ. ಅದೇ ರೀತಿ ಸಿಲ್ವರ್ ಕೂಡ ಈ ಹಿಂದೆ ಕೂಡ ಒಂದು ಕನ್ಸಾಲಿಡೇಷನ್ ಅನ್ನು ಮಾಡ್ತಾ ಇತ್ತು ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿ ನಾವು ನೋಡ್ಬೋದು. ಸೊ ಇಪ್ಪತ್ನಾಲ್ಕರವರೆಗೂ ಯಾವುದೇ ರಿಟರ್ನನ್ನು ಸಿಲ್ವರ್ ಕೊಟ್ಟಿಲ್ಲ. ಸೊ ಈ ಟೈಮಲ್ಲಿ ಯಾರು ಸಿಲ್ವರ್ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಸೊ ಯಾಕೆ ಇಲ್ಲಿ ಯಾವುದೇ ರೀತಿಯ ರಿಟರ್ನನ್ನು ಕೊಟ್ಟಿಲ್ಲ. ನೆಕ್ಸ್ಟ್ ಇಲ್ಲಿ ಬ್ರೇಕ್ಔಟನ್ನು ಮಾಡುತ್ತೆ, ಒಂದು ಅಪ್ ಮೂವನ್ನು ಕೊಡುತ್ತೆ. ಸೊ ಅದೇ ರೀತಿ ಈಗ ಒಂದು ರ್ಯಾಲಿನ ಮಾಡಿದೆ. ಸೊ ಹಾಗಾಗಿ ಎಲ್ಲರೂ ಸಿಲ್ವರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಬೇಡ ಅಂತ ಕೇಳ್ತಾ ಇದ್ದಾರೆ. ಸೊ ಅಗೇನ್ ಮೇ ಬಿ ಒಂದು ಸೈಕಲ್ ಟರ್ನ್ ಆದಾಗ ಇಲ್ಲಿ ಒಂದು ಕನ್ಸಾಲಿಡೇಷನ್ ಆಗ್ಬೋದು ಅಥವಾ ಒಂದಷ್ಟು ರಿಟ್ರೇಸ್ಮೆಂಟನ್ನು ನಾವು ನೋಡ್ಬೋದು. ಸೊ ಗೋಲ್ಡ್ಗೆ ಕಂಪೇರ್ ಮಾಡಿದಾಗ ಸಿಲ್ವರ್ ಒಂದಷ್ಟು ವಾಲೆಟೈಲ್ ಆಗಿದೆ. ಈ ಹಿಂದಿನ ನಾವು ಹಿಸ್ಟ್ರಿನ ನೋಡಿದಾಗ ಸಿಲ್ವರ್ ಒಂದಷ್ಟು ವಾಲೆಟೈಲ್ ಮೂವನ್ನು ಕೊಡುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡುತ್ತೆ. ಅದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನಾಲ್ಕರಿಂದ ಒಂದು ದೊಡ್ಡ ರೇಂಜಲ್ಲಿ ಕನ್ಸಾಲಿಡೇಷನ್ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡುತ್ತೆ. ನೆಕ್ಸ್ಟ್ ಒಂದಷ್ಟು ವರ್ಷ ಕನ್ಸಾಲಿಡೇಷನ್ ಮಾಡುತ್ತೆ, ಅಗೇನ್ ಒಂದು ಬ್ರೇಕ್ಔಟನ್ನು ಕೊಡುತ್ತೆ. ಇದೇ ರೀತಿ ಈ ಹಿಂದೆ ಕೂಡ ಆಗಿತ್ತು. ನಾವು ಸಿಲ್ವರ್ನ ಲಾಂಗ್ ಟರ್ಮ್ ಚಾರ್ಟನ್ನು ನೋಡೋದಾದ್ರೆ ಇಲ್ಲಿ ನಾನು ಮಂತ್ಲಿ ಚಾರ್ಟನ್ನು ಹಾಕ್ತೀನಿ. ಸೊ ಇದು ಇಲ್ಲಿ ನಿಮಗೆ ನೈನ್ಟೀನ್ ಏಯ್ಟಿಯಿಂದ ಡಾಟಾ ಇಲ್ಲಿ ಬರುವಂಥದ್ದು. ಸೊ ಇದು ತುಂಬ ವಾಲೆಟೈಲ್ ಆಗಿದೆ. ನಾನು ಆಗಲೇ ಹೇಳಿದಾಗೆ ಗೋಲ್ಡ್ಗಿಂತ ಗೋಲ್ಡ್ಗಿಂತ ತುಂಬ ವಾಲೆಟೈಲ್ ಮೂವನ್ನು ಕೊಡುತ್ತೆ. ಅದನ್ನು ಈ ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಲ್ಲಿ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡುತ್ತೆ. ಆಗ ಮಾಡಿದಂಥ ಹೈ ನಂತರ ಈಗ ಸಿಲ್ವರ್ ಹೋಗಿರುವಂಥದ್ದು. ಆ ಹೈಯನ್ನು ಟೂ ತೌಸಂಡ್ ಲೆವೆನ್ ಟ್ವೆಲ್ವಲ್ಲಿ ಒಮ್ಮೆ ಟೆಸ್ಟ್ ಮಾಡುತ್ತೆ, ಅಲ್ಲಿಂದ ಒಂದು ಸ್ಟ್ರಾಂಗ್ ಕರೆಕ್ಷನನ್ನು ಕೊಡುತ್ತೆ. ನೆಕ್ಸ್ಟ್ ಕನ್ಸಾಲಿಡೇಷನ್ ಆಗುತ್ತೆ, ಒಂದು ರ್ಯಾಲಿ, ನೆಕ್ಸ್ಟ್ ಕನ್ಸಾಲಿಡೇಷನ್, ಅಗೇನ್ ಒಂದು ರ್ಯಾಲಿ. ಈ ಇಲ್ಲಿ ನಾವು ನೋಡ್ಬೋದು ಇಲ್ಲಿ ಒಂದು ರೇಂಜಲ್ಲಿ ಇತ್ತು, ಯಾವುದೇ ರೀತಿಯ ಬೆಟರ್ ರಿಟರ್ನನ್ನು ಇಲ್ಲಿ ಕೊಡ್ತಿರಲಿಲ್ಲ. ಎರಡು ಸಾವಿರದ ಮೂರರಲ್ಲಿ ಒಂದು ರ್ಯಾಲಿಯನ್ನು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡುತ್ತೆ. ಸೊ ಈಗ ಆಲ್ ಟೈಮ್ ಹೈ ಹತ್ರ ಬಂದು ನಿಂತಿದೆ ಅಂತ ಹೇಳ್ಬೋದು ಸಿಲ್ವರ್. ಸೊ ಹಾಗಾಗಿ ಸಿಲ್ವರ್ನ ಹಿಸ್ಟ್ರಿನ ನೋಡಿದಾಗ ಒಂದು ವಾಲೆಟಿಲಿಟಿಯನ್ನು ಸಿಲ್ವರ್ ತೋರಿಸ್ತಾ ಇರುವಂಥದ್ದು. ಬಟ್ ಗೋಲ್ಡ್ ಒಂದು ಸ್ಟೇಬಲ್ ಆಗಿ ಒಂದು ಅಪ್ ಮೂವನ್ನು ಕೊಡ್ತಿದೆ ಆ್ಯಸ್ ಪರ್ ಹಿಸ್ಟ್ರಿ. ಸೊ ಹಾಗಾಗಿ ನೀವು ಡಿಸೈಡ್ ಮಾಡ್ಬೋದು, ಸೊ ನೀವು ಗೋಲ್ಡ್ ಅಥವಾ ಸಿಲ್ವರ್ ಮೇಲೆ ಯಾವುದ್ರ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತೀರಿ ಅನ್ನೋದ್ರ ಬಗ್ಗೆ. ಸೊ ಹಾಗೆ ನೀವು ಇನ್ವೆಸ್ಟರ್ ಆಗಿದ್ರೆ ನಿಮ್ಮ ಪೋರ್ಟ್ಫೋಲಿಯೋದ ಒಂದು ಪಾರ್ಟನ್ನು ಇದರ ಮೇಲೆ ಹಾಕಿ ಇಡ್ಬೋದು. ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ಗೂ ಒಂದು ಸೈಕಲ್ ಇರುತ್ತೆ. ಆ ಸೈಕಲ್ ಬಂದಾಗ ಅಲ್ಲಿ ಒಂದು ಬೆಟರ್ ರಿಟರ್ನನ್ನು ಕೊಡುತ್ತೆ. ಸೊ ಓವರ್ ಆಲ್ ಆಗಿ ನಾವು ಒಂದಷ್ಟು ವರ್ಷದ ರಿಟರ್ನನ್ನು ನೋಡಿದಾಗ ಬೆಟರ್ ರಿಟರ್ನ್ ಎಲ್ಲಿ ಈ ಹಿಂದೆ ಜನರೇಟ್ ಆಗಿದೆ ಅಂತ ನೋಡಿಕೊಂಡು, ಸೇಫರ್ ರಿಟರ್ನ್ ಎಲ್ಲಿ ಹಿಂದೆ ಜನರೇಟ್ ಆಗಿದೆ, ಈ ಹಿಂದೆ ಜನರೇಟ್ ಆಗಿದೆ ಅಂತ ನೋಡಿಕೊಂಡು, ಸೊ ಅದರ ಮೇಲೆ ಮೇ ಬಿ ನೀವು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಸೊ ನೀವು ಟ್ರೇಡರ್ ಆಗಿದ್ರೆ ಚಾರ್ಟನ್ನು ನೋಡಿಕೊಂಡು ಅಗೇನ್ ಟ್ರೇಡನ್ನು ಮಾಡ್ಬೋದು. ಗೋಲ್ಡ್ ಇ ಟಿ ಎಫ್ ಹಾಗೆ ಸಿಲ್ವರ್ ಇ ಟಿ ಎಫ್ಗಳನ್ನು ಪರ್ಚೇಸ್ ಮಾಡಿಕೊಂಡು ಅದರ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಅದು ಬೆಟರ್ ಆಪ್ಷನ್ ಆಗುತ್ತೆ ನಿಮಗೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.